ಕೋಟೆಕಾರ್ ಪಟ್ಟಣ ಪಂಚಾಯತ್ದ ಬಿಜೆಪಿ ಪಟ್ಟಣ ಪಂಚಾಯತ್ ಸಮಿತಿದ ಮುತಾಲಿಕೆಡು ಪಟ್ಟಣ ಪಂಚಾಯತ್ದ ಎದುರುಡ ಅಟಣೆ ಮಂತಿನ ರಾಜ್ಯ ಸರ್ಕಾರದ ಜನವಿರೋಧಿ ನೀತಿನ ಖಂಡಿಸಾದು ಕೋಟೆಕಾರ್ ಪಟ್ಟಣ ಪಂಚಾಯತ್ದ ಅಧ್ಯಕ್ಷ ಶ್ರೀಮತಿ ದಿವ್ಯಾ ಸತೀಶ್ ಶೆಟ್ಟಿ ಬೊಕ್ಕ ಮಂಡಲದ ಪ್ರಧಾನ ಕಾರ್ಯದರ್ಶಿ ಮೋಹನ್ ರಾಜ್ ಕೆ ಆರ್ ಜನವಿರೋಧಿ ನೀತಿನ ಖಂಡಿಸಾದ ಪಾತೇರಿಯರು.
ಮಾ ಒಂದು ಹೇಳ್ತಾ ಇದ್ದೇನೆ, ಯಾವುದೇ ಒಂದು ಆರೋಪಿ ಆಗಲಿ ಯಾರೇ ಇರಲಿ, ಅವರು ಒಂದು ಸ ನಿರ್ದಿಷ್ಟವಾದಂಥ ಆರೋಪ ಇದ್ದರೆ ಕೂಡ ಅವರ ಮನೆಗೆ ಹೋಗಿ ಅವರ ಮಾಹಿತಿಯನ್ನು ಸಂಗ್ರಹ ಮಾಡೋದು ಕಾನೂನಿನಲ್ಲಿ ಇರ್ತಕ್ಕಂಥ ಒಂದು ವ್ಯವಸ್ಥೆ. ಆದರೆ ಇವತ್ತು ನೀವೇನು ಮಾಡ್ತಾ ಇದ್ದೀರಿ? ಇಡೀ ಜಿಲ್ಲೆಯಲ್ಲಿ ಕೋಮುಗಲಭೆ ಆದದ್ದು, ಕೋಮುಗಲಭೆಗೆ ಆಸ್ಪದ ಕೊಟ್ಟದ್ದು ಕಾಂಗ್ರೆಸ್. ಇಡೀ ಜಿಲ್ಲೆಯಲ್ಲಿ ಕೋಮುಗೆ ಆಸ್ವಾದನೆ ಕೊಟ್ಟಂಥದ್ದು ಕಾಂಗ್ರೆಸ್ ಸರ್ಕಾರ. ಎಲ್ಲಿಯೂ ಕೂಡ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇರುವಾಗ ಇಲ್ಲಿ ಕೋಮುಗಲಭೆ ಆಗುವುದಿಲ್ಲ. ಇವನ್ ಉಳ್ಳಾಲನ್ನು ಇನ್ಕ್ಲೂಡ್ ಮಾಡಿ ಹೇಳ್ತಾ ಇದ್ದೀನಿ. ಅವತ್ತಿನಿಂದ ಇವತ್ತಿನ ಕೂಡ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇರುವಂಥ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಎಲ್ಲಿಯೂ ಕೂಡ ಕೋಮುಗಲಭೆ ಆಗಿಲ್ಲ. ಆದರೆ ಕಾಂಗ್ರೆಸ್ ಸರ್ಕಾರ ಬಂದು ಎರಡು ವರ್ಷ ಆಗುವಾಗ ಏನೆಲ್ಲ ಆಯಿತು ಅಂತ ನಿಮ್ಗೆ ಗೊತ್ತಿರ್ಬೋದು. ಎಲ್ಲಿ ತನಕ ಹೋರಾಟ, ಎಲ್ಲಿ ತನಕ ಒಂದು ಗಲಭೆ ಆಗಿದೆ ಅಂತ ಹೇಳಿದ್ರೆ, ಒಂದು ಪೊಲೀಸ್ ಸ್ಟೇಷನ್ಗೆ ಹೋಗಿ ನುಡಿಯು ನುಗ್ಗಿ ಹೊಡೆಯುವಂಥ ಕೆಲಸವನ್ನು ಮಾಡಿದರು. ಆ ಸಂದರ್ಭದಲ್ಲಿ ಕೂಡ my brothers ಅಂತ ಡಿ ಕೆ she ಅವರು ಹೇಳಿದರು. ಅವರೆಲ್ಲ ನನ್ನ ಪ್ರ ಸಹೋದರರು ಅಂತ ಹೇಳಿದರು. ಯಾರು ಆರೋಪದಲ್ಲಿದ್ದಾರೆ is my brothers ಅಂತ ಹೇಳಿದರು. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಈ ಕಾಂಗ್ರೆಸ್ ಸರ್ಕಾರ ಇವತ್ತು ಕೋಮು ಗಲಭೆಯನ್ನು ಪ್ರಶ್ನಿಸುವಂಥ ಕೆಲಸವನ್ನು ಮಾಡ್ತಾ ಇದೆ. ಯಾಕೆಂದ್ರೆ ಇವತ್ತು ಹಿಂದೂ ಧರ್ಮ, ಹಿಂದೂ ಧರ್ಮದ ಹಿತರಕ್ಷಣೆ ಭಾಗವಾಗಿ ಕೆಲಸ ಮಾಡ್ತಕ್ಕಂಥ ನಮ್ಮ ಕಾರ್ಯಕರ್ತರ ಮನೆಗೆ ಹೋಗಿ ಅವರ ಸಹ ಮಾಹಿತಿ, ಅದು ಒಂದು ವೇಳೆ ಮಧ್ಯರಾತ್ರಿಯಲ್ಲಿ ಹೋಗಿ ಅವರ ಒಂದು ವಿವರವನ್ನು ಸಂಗ್ರಹಿಸುವಂಥ ಕೆಲಸ ಏನಿದೆ, ಒಬ್ಬರ ಮನೆಗೆ ಒಬ್ಬ ನಾ ಹಿರಿಯ ಕಾರ್ಯಕರ್ತರು, ವಿಶ್ವ ಹಿಂದೂ ಪರಿಷತ್ತಿನ ಒಂದು ಹಿರಿಯ ಕಾರ್ಯ ಸುಳ್ಯದಲ್ಲಿ ಅವರ ಮನೆಗೆ ಹೋಗಿ ಇವರು ಮಾಹಿತಿ ಸಂಗ್ರಹ ಮಾಡುತ್ತಾರೆ ಅಂತ ಹೇಳಿದ್ರೆ ಪೊಲೀಸರನ್ನು ಮಿಸ್ಯೂಸ್ ಮಾಡುವ ಕೆಲಸವನ್ನು ಈ ಕರ್ನಾಟಕ ರಾಜ್ಯದ ಸರ್ಕಾರ ಮಾಡ್ತಾ ಇದೆ. ಇವತ್ತು ಪೊಲೀಸ್ ಅಧಿಕಾರಿಗಳಿಗೆ ಆ ಒತ್ತಡ ಹೇರಿ ಈ ಹಿಂದೂ ವಿರೋಧಿ, ಹಿಂದೂ ಪರ ಚಟ ಕೆಲಸ ಮಾಡ್ತಕ್ಕಂಥ ಕಾರ್ಯಕರ್ತರ ವಿರುದ್ಧ ಸುಳ್ಳು ಕೇಸುಗಳನ್ನು ಹಾಕಿ ಅವರನ್ನು ಗಡಿಪಾರು ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದು ಕೂಡ ಹಿಂದೂ ನೀತಿಯನ್ನು ನಮ್ಮ ಕರ್ನಾಟಕ ರಾಜ್ಯ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಮಾಡ್ತಾ ಇದೆ. ಇದಕ್ಕೂ ಕೂಡ ಧಿಕ್ಕಾರ ಕೂಗಿಯೇ ಕೂಗುತ್ತೇವೆ. ಮುಂದೆಂದು ದಿನ ನಮ್ಮ ಕಾರ್ಯಕರ್ತರಿಗೆ ಜನಪರ ಹೋರಾಟಕ್ಕೆ ಅವರ ಹಕ್ಕು, ಅವರನ್ನು ಒಂದು ಹಿಂದೂ ಪರ ಕೆಲಸ ಮಾಡಲಿಕ್ಕೆ ಅಡ್ಡಿ ಮಾಡಿದರೆ ಅದಕ್ಕೆ ತಕ್ಕ ಶಾಸ್ತಿಯನ್ನು ಭಾರತೀಯ ಜನತಾ ಪಾರ್ಟಿ ಕೊಡಲಿಕ್ಕಿದ್ದೇವೆ. ಇವತ್ತು ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಬಂದಂಥ ಸಂದರ್ಭದಲ್ಲಿ ಇರ್ತಕ್ಕಂಥ ಹಲವು ಯೋಜನೆಗಳನ್ನು ಇವತ್ತು ಯಾಕೆ ಕೈ ಬಿಟ್ಟಿದ್ದೀರಿ? ಸನ್ಮಾನ್ಯ ಸಿದ್ದರಾಮಯ್ಯವರು ಯಾಕೆ ಕೈ ಬಿಟ್ಟಿದ್ದೀರಿ? ಈ ಬಗ್ಗೆ ನೀವು ಹೇಳಬೇಕಲ್ಲ. ಇವತ್ತು ಅಭಿವೃದ್ಧಿ ಎನ್ನುವಂಥ ವಿಚಾರದಲ್ಲಿ ನಮ್ಮ ಯಡಿಯೂರಪ್ಪರ ಸರ್ಕಾರ ಇರಲಿ, ಬ್ರಹ್ಮ ಬಸ ಬಸವರಾಜ ಬೊಮ್ಮಾಯಿಯವರ ಸರ್ಕಾರ ಇರಲಿ, ಕೋಟಿ ಕೋಟಿ ಅನುದಾನವನ್ನು ಕೊಟ್ಟಿದೆ. ಎಲ್ಲಿ ಭಾರತೀಯ ಜನತಾ ಪಾರ್ಟಿಯ ಶಾಸಕರಿದ್ದಾರೆ ಅಲ್ಲಿ ಏನೆಲ್ಲ ಬದಲಾವಣೆ ಆಗಿದೆ, ಎಷ್ಟು ಅಭಿವೃದ್ಧಿ ಆಗಿದೆ ಅಂದರೆ ಬಂದು ಒಂದು ಸ್ವಲ್ಪ ನೋಡಿ.
ಸನ್ಮಾನ್ಯ ಯು ಟಿ ಖಾದರ್ ಅವರು ಗೊತ್ತಿರ್ಬೋದು, ನಮ್ಮ ಸರ್ಕಾರ ಇರುವಾಗ ಅವರು ಎಷ್ಟೋ ಅನುದಾನ ತಂದಿದ್ದಾರೆ, ಎಲ್ಲಿ ಹಾಕಿದ್ದಾರೆ ನಮ್ಗೆ ಗೊತ್ತಿದೆ. ಆದರೆ ಇವತ್ತೇ ಹೋಗಿ ನೀವು ಅವರ ಹತ್ರ ಕೇಳಿ, ಸಿದ್ದರಾಮಯ್ಯ ಸರ್ಕಾರ ಬಂದಾಗ ನಿಮ್ಗೆ ಇಷ್ಟು ಅನುದಾನ ಸಿಕ್ಕಿದೆ ಅಂತ. ಯಾಕಂದ್ರೆ ನಿಮ್ಗೆ ಗೊತ್ತಿರ್ಬೋದು, ಎಲ್ಲಿಯೂ ಮಂಗಳೂರು ವಿಧಾನಸಭಾ ಕ್ಷೇತ್ರದಲ್ಲಿ ಅಭಿವೃದ್ಧಿ ಕೆಲಸ ಆಗ್ತಾ ಇಲ್ಲ, ಎಲ್ಲಿಯೂ ಕೂಡ ಶಾಸಕರು ನೋಡ್ಲಿಕ್ಕೆ ಸಿಕ್ಕುವುದಿಲ್ಲ, ಎಲ್ಲಿಯೂ ಕೂಡ ಇವತ್ತು ಗೊತ್ತಿರ್ಬೋದು ಅವರು ಕೂಡ ಹಿಂದೂ ವಿರೋಧಿ ನೀತಿಯನ್ನು ತಾಳ್ತಾ ಇದ್ದಾರೆ. ಎಲ್ಲಿ ಬಹುಸಂಖ್ಯಾತರಾಗಿರ್ತಕ್ಕಂಥ ಹಿಂದೂಗಳು ಇರುವಂಥ ಏರಿಯಾದಲ್ಲಿ ಎಲ್ಲಿಯೂ ಕೂಡ ರಸ್ತೆ ಅಭಿವೃದ್ಧಿ ಆಗಿಲ್ಲ. ಬೇಕಾದ್ರೆ ನೀವು ಒಮ್ಮೆ ಮಂಗಳೂರು ವಿಧಾನಸಭಾ ಕ್ಷೇತ್ರವನ್ನು ಸುತ್ತು ಹಾಕಿ ಬನ್ನಿ, ಎಲ್ಲಿ ಅವರು ಕೂಡ ಒಂದು ಧರ್ಮವನ್ನು ಓಲೈಸುವ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದು ಖಂಡನೀಯ. ಯು ಟಿ ಖಾದರ್ ಅವರೇ, ನಿಮಗೆ ಜನ ಮತ ಕೊಟ್ಟದ್ದು ಸಮಗ್ರ ಅಭಿವೃದ್ಧಿ, ಮಂಗಳೂರು ವಿಧಾನಸಭಾ ಕ್ಷೇತ್ರದ ಸಮಗ್ರ ಅಭಿವೃದ್ಧಿ ಮಾಡಲಿಕ್ಕೆ ಕೊಟ್ಟದ್ದು. ಕೇವಲ ನಿಮ್ಮ ಮತದಾರರಲ್ಲಿದ್ದಾರೆ ಅಲ್ಲಿ ಮಾತ್ರ ಅಭಿವೃದ್ಧಿ ಮಾಡಲಿಕ್ಕೆ ಕೊಟ್ಟದ್ದಲ್ಲ. ಇವತ್ತು ಗೊತ್ತಿರ್ಬೋದು, ಎಷ್ಟೋ ಜನ ಈ ಕ್ಷೇತ್ರದಲ್ಲಿ ಬಡವರಿದ್ದಾರೆ, ಅವರಿಗೆ ಸ್ಪಂದನೆ ಕೊಡೋ ಕೆಲಸ ನೀವು ಮಾಡಿದ್ದೀರಾ ಒಮ್ಮೆ ಆದರೂ ಬಂದು? ಇಷ್ಟೆಲ್ಲ ಅನಾಹುತ ಆಯ್ತು, ಅನಾಹುತ ಆಗುವ ತಾವಿಲ್ಲ. ಎಲ್ಲಿ ಜನ, ಎಷ್ಟೋ ಜನ ತನ್ನ ಬಡವರಿಗೆ ಆಗುವಂತಹ ಸಮಸ್ಯೆ ನೈನ್ ಲೆವೆನ್, ಈ ಸಮಸ್ಯೆಗೆ ಮಂಗಳೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಯು ಟಿ ಖಾದರ್ ಏನು ಮಾಡಿದ್ದಾರೆ? ಇವತ್ತು ಮರಳು ಇಲ್ಲ, ಕೆಂಪು ಕಲ್ಲು ಕೆಂಪು ಕಲ್ಲು ಕೂಡ ಇಲ್ಲ. ಈ ಒಂದು ದೊಡ್ಡ ಕಟ್ಟಡ ಕಾರ್ಮಿಕರಿಗೆ ಕೆಲಸ ಮಾಡಲಿಕ್ಕೆ ಕೆಲಸ ಇಲ್ಲ. ಈ ಸಂದರ್ಭದಲ್ಲಿ ಸನ್ಮಾನ್ಯ ಯು ಟಿ ಖಾದರ್ ತಾವು ಎಲ್ಲಿದ್ದೀರಿ? ಈ ಬಗ್ಗೆ ತಮ್ಮ ನಿಲುವು ಏನು? ಜನತೆಗೆ ಜನರಿಗೆ ತಿಳಿಸುವಂತ ಕೆಲಸ ನೀವು ಮಾಡಲೇಬೇಕು. ಈ ಈ ಭಾಗದ ಶಾಸಕರಾಗಿ ಈ ಕೆಲಸವನ್ನು ನೀವು ಮಾಡಲೇಬೇಕು. ಇವತ್ತು ದಿನ ತನಕ ಜನಸಾಮಾನ್ಯರಿಗೆ ಸ್ಪಂದನೆ ಕೊಡುವ ಕೆಲಸ ಮಾಡಲಿಲ್ಲ. ಕೂಲಿ ಕಾರ್ಮಿಕರಿಗೆ ಕೆಲಸ ಇಲ್ಲದಂತ ಈ ಸಂದರ್ಭದಲ್ಲಿ ತಮ್ಮ ನಿಲುವೇನು ತಿಳಿಸಬೇಕಲ್ಲ ಸನ್ಮಾನ್ಯ ಯು ಟಿ ಖಾದರ್ ಅವರೇ. ಸ್ವಲ್ಪ ಜನಪರ ಕೆಲಸ, ಕಷ್ಟದ ಜನ ಇದ್ದಾರೆ, ಅವರ ಬಗ್ಗೆ ನೀವು ಯೋಚನೆ ಮಾಡಬೇಕು. ಇವತ್ತು ಕೋಟೆಕಾರ ಪಟ್ಟಣ ಪಂಚಾಯತ್ ಆಗಲಿ, ಗ್ರಾಮ ಪಂಚಾಯತ್ ಆಗಲಿ, ಎಲ್ಲಿಯೂ ಕೂಡ ಕರ್ನಾಟಕ ರಾಜ್ಯದ ಅನುದಾನ ಬರುತ್ತಾ ಇಲ್ಲ. ಕೋಟೆಕಾರ ಪಟ್ಟಣ ಪಂಚಾಯತಿಗೋಸ್ಕರ ಎಷ್ಟು ರಾಜ್ಯ ಸರ್ಕಾರ ಅನುದಾನ ಬಂದಿದೆ ಅಂತ ಹೇಳಿ ಲೆಕ್ಕ ಕೊಡಿ ನಮಗೆ. ಕೇಂದ್ರ ಸರ್ಕಾರ ಕೊಡುವಂತ ಅನುದಾನದಲ್ಲಿ ಈ ಸ್ಥಳೀಯ ಸರ್ಕಾರ ಸರಿಯ ಆಡಳಿತಕ್ಕೆ ಬರತಕ್ಕಂಥ ಅನುದಾನದಲ್ಲಿ ಇವತ್ತು ಆಡಳಿತವನ್ನು ಮಾಡ್ತಾ ಇದ್ದಾರೆ, ಸೀಮಿತವಾಗಿ ಆಡಳಿತ ಮಾಡ್ತಾ ಇದ್ದಾರೆ. ಆದರೆ ನಾನು ಹೇಳ್ತಾ ಇದ್ದೇನೆ, ಮೊನ್ನೆ ಮೊನ್ನೆ ಒಂದು ವರ್ಷ ಆಯ್ತು ನಮ್ಮ ಸಂಸದರಾದಂಥ ಬ್ರಿಜೇಶ್ ಪಾಟ್ ಬ್ರಿಜೇಶ್ ಕ್ಯಾಪ್ಟನ್ ಬ್ರಿಜೇಶ್ ಶೆಟ್ಟರು ಅವರು ಒಂದು ವರ್ಷದಲ್ಲಿ ನಮ್ಮ ಕ್ಷೇತ್ರಕ್ಕೆ ಐವತ್ತು ಲಕ್ಷ ಅನುದಾನವನ್ನು ಕೊಟ್ಟಿದ್ದಾರೆ. ನೀವೇನು ಕೊಟ್ಟಿದ್ದೀರಿ? ಶಾಸಕರಾಗಿ ಎರಡು ತಿಂಗಳಾಯ್ತು, ಎರಡು ವರ್ಷವಾಯ್ತು. ಈ ಬಾರಿ ನಿಮ್ಮ ಸರ್ಕಾರ ಬಂದ ನಂತರ, ನಿಮ್ಮ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಬಂದ ನಂತರ ಎಷ್ಟು ಅನುದಾನ ನೀವು ಕೊಟ್ಟಿದ್ದೀರಿ, ಎಲ್ಲಿ ಕೊಟ್ಟಿದ್ದೀರಿ? ನೀವು ಗೊತ್ತಿರ್ಬೋದು, ಮೊನ್ನೆ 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 ಈ ದಾರಕಟ್ಟೆಯಿಂದ ತೊಕ್ಕೋಟಿಗೆ ಬರತಕ್ಕಂಥ ರಸ್ತೆ ಅಭಿವೃದ್ಧಿ ಆಯಿತು.
ತೊಕ್ಕೊಟ್ಟಿನಲ್ಲಿ ವೇದಿಕೆಯಲ್ಲಿ ನಿಂತು ಕಾರ್ಯಕ್ರಮ ಮಾಡಿದ್ದೇ ಮಾಡಿದ್ದೆ ಯು ಟಿ ಖಾದರ್ ಅವರೇ. ಯಾಕೆ ಜನರನ್ನು ಮಂಗೆ ಮಾಡ್ತಿದ್ದೀರಿ? ಜ ಯಾಕೆ ಮೋಸ ಮಾಡ್ತಿದ್ದೀರಿ? ಯಾಕೆ ಜನರಿಗೆ ಮೋಸ? ಕೇಂದ್ರ ಸರ್ಕಾರಕ್ಕೆ ಬರತಕ್ಕಂಥ ಈ ಅನುದಾನವನ್ನು ರಾಜ್ಯ ಸರ್ಕಾರ ನಾನು ಕೊಟ್ಟ ಕೊಡಿಸಿದ್ದು ಅಂತ ಹೇಳುವಂಥ ಒಂದು ಚಿತ್ರಣದಲ್ಲಿ ವೇದಿಕೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರಲ್ಲ, ನಾಚಿಕೆ ಆಗಬೇಕು ನಿಮಗೆ. ಕೇಂದ್ರ ಸರ್ಕಾರ ಕೊಟ್ಟ ಅನುದಾನವನ್ನು ತಾನು ಕಂಡ ಅನುದಾನ ತಂದಿದ್ದೇನೆ ಅಂತ ಮೊನ್ನೆ ತೊಕ್ಕೋಟು ಜಂಕ್ಷನ್ ಅಲ್ಲಿ ಇಡೀ ರಸ್ತೆ ಅಡ್ಡಿ ರಸ್ತೆ ಸಂಚಾರಕ್ಕೆ ಅಡ್ಡಿ ಮಾಡಿ ವೇದಿಕೆ ಹಾಕಿ ಒಂದು ಸ್ಪೀಕರ್ ಆಗಿ ಒಂದು ಕಾರ್ಯಕ್ರಮ ಮಾಡಿದ್ರಲ್ಲ, ಜನರಿಗೇನು ಗೊತ್ತಾಗುದಿಲ್ವಾ? ಇದು ಕೇಂದ್ರ ಸರ್ಕಾರದ ಅನುದಾನ, ಕೇಂದ್ರ ಸರ್ಕಾರದ ಅನುದಾನ ತನ್ನ ಸರ್ಕಾರದ ಅನುದಾನ ಅಂತ ಹೇಳಿ, ತಾನು ತಂದ ಅನುದಾನ ಅಂತ ಹೇಳಿ ಒಂದು ದೊಡ್ಡ ಪ್ರಚಾರ ಮಾಡಿ ಮಾಡಿಸುವ ಕೆಲಸವನ್ನು ತಾವು ಮಾಡಿದರೆ ಹೊರತು ಇವತ್ತು ಗೊತ್ತಿರ್ಬೋದು, ಯಾವುದೇ ಹೆದ್ದಾರಿಗಳು ಒಂದು ಅಭಿವೃದ್ಧಿಯಾಗಿದ್ದರೆ ಕೇಂದ್ರ ಸರ್ಕಾರದ ವ್ಯಾಪ್ತಿಗೆ ಬರತಕ್ಕಂಥ ಹೆದ್ದಾರಿಗಳು ಮಾತ್ರ ಇವತ್ತು ಸನ್ಮಾನ್ಯ ಗಡ್ಕರಿ ಅವರ ಒಂದು ಅನುದಾನದಲ್ಲಿ ಇವತ್ತು ಕೆಲಸವಾಗ್ತಾ ಉಂಟು. ಕೇಂದ್ರ ಸರ್ಕಾರ ಕೊಟ್ಟ ಯೋಜನೆಯೇ ಕರ್ನಾಟಕ ರಾಜ್ಯದಲ್ಲಿ ಇರುವ ಯೋಜನೆ. ಇವತ್ತು ಪ್ರತಿಯೊಂದು ಯೋಜನೆ ಕೂಡ ಅರವತ್ತು ಪರ್ಸೆಂಟ್ ಕೇಂದ್ರ ಸರ್ಕಾರದ ಅನುದಾನ ಬರ್ತಾ ಇದೆ. ಜಲಸಿರಿನೇ ಒಂದು ಒಂದು ಯೋಜನೆ ಇರ್ಬೋದು, ನಿಮ್ಗೆ ಗೊತ್ತು, ಕೇಂದ್ರ ಸರ್ಕಾರದ ಜಲಸಿರಿ ಯೋಜನೆ. ಈ ಬಗ್ಗೆ ನಾನು ಹೇಳಲೇಬೇಕು, ಯಾಕಂದರೆ ಈ ಕೋಟೆಕಾರಾಗಲಿ ಮಂಗಳೂರು ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಮೊನ್ನೆ ಪೈಪು ಅಳವಡಿಸುವಂಥ ಕೆಲಸ ಮಾಡಿದರು. ನನಗೆ ನಗ ನಗಲಿಕ್ಕೆ ಬರ್ತಾ ಉಂಟು, ಯಾಕಂದರೆ ನಾನು ನೋಡಿದೆ ಸನ್ಮಾನ್ಯ ಯು ಟಿ ಖಾದರ್ ಅವರು ಫೋಟೋ ಹಾಕಿದರು. ಅದು ಕೇಳುವಾಗ ಅವರು ಹೇಳಿದರು ಈ ಯೋಜನೆಯನ್ನು ತಂದವರು ಅವರು ಅಂತ. ಯಾಕೆ ನಾಚಿಕೆ ಆಗಬೇಕ್ರಿ ನಿಮಗೆ? ಕೇಂದ್ರ ಸರ್ಕಾರದ ಒಂದು ಯೋಜನೆಯನ್ನು ನಾನು ತಂದಿದೆ ಅಂತ ಹೇಳಿ ಜನರಿಗೆ ಮಂಗೆ ಮಾಡುವ ಕೆಲಸ ಇನ್ನು ಮಾಡಬೇಡಿ. ಇಷ್ಟು ತನಕ ಇಷ್ಟು ವರ್ಷ ತಾವು ಇದನ್ನೇ ಮಾಡಿಕೊಂಡು ಬಂದು ಓಟ್ ಪಡ್ಕೊಂಡು, ನಾನು ಹೇಳ್ತಾ ಇದ್ದೇನೆ ಸನ್ಮಾನ್ಯ ಯು ಟಿ ಖಾದರ್ ಅವರೇ, ನೀವು ತಂದ ಅನುದಾನ ಮಾತ್ರ ನೀವು ಅದಕ್ಕೆ ಒಂದು ಪ್ರಚಾರ ತಿಳಿಸುವಂಥ ಕೆಲಸವನ್ನು ಮಾಡಿ. ಯಾಕಂದರೆ ಜಲಸಿರಿ ಯೋಜನೆ ಕೇಂದ್ರ ಸರ್ಕಾರದ ಯೋಜನೆ, ಅದರಲ್ಲಿ ಅರುವತ್ತು ಪರ್ಸೆಂಟ್ ಯೋಜನೆಗೆ ಅನುದಾನವನ್ನು ಕೊಟ್ಟವರು ಸನ್ಮಾನ್ಯ ನರೇಂದ್ರ ಮೋದಿಯವರ ಸರ್ಕಾರ. ಇವತ್ತು ಇಡೀ ಜನ ಜಲಸಿರಿ ಯೋಜನೆಗೆ ಹಾಕಿದಂಥ ಪೈಪ್ ಲೈನ್, ಅದೇ ರೀತಿ ನಾನು ಕೇಳ್ತಾ ಇದ್ದೇನೆ ನಿಮ್ಮ ಹತ್ರ, ಪೈಪ್ ಆಗುವ ಸಂದರ್ಭದಲ್ಲಿ ಎಷ್ಟೋ ರಸ್ತೆಗಳು ರಸ್ತೆಗಳಿಗೆ ತೊಂದರೆ ಆಗಿದೆ. ಜನ ಈ ಈ ರಸ್ತೆಗಳನ್ನು ತೊಂದರೆ ಆದಂಥ ಸಂದರ್ಭದಲ್ಲಿ ಎಷ್ಟು ಜನ ಹಾಗಾದರೆ ಅದನ್ನು ರಿಪೇರಿ ಮಾಡುವವರು ಯಾರು? ಆ ವ್ಯವಸ್ಥೆಯನ್ನು ಸರಿ ಮಾಡಿಕೊಡುವವರು ಯಾರು? ಆ ಮಾತು ಬಂದಾಗ ಅದು ಭಾರತೀಯ ಜನತಾ ಪಾರ್ಟಿಯ ವ್ಯವಸ್ಥಿತ ಆಡಳಿತ ಅಂತ ಹೇಳ್ತೀರಿ. ಕೋಟೆಕಾರ್ ಪಟ್ಟಣ ಪಂಚಾಯತ್ ನೇತೃತ್ವ ಇರುವುದು ಭಾರತೀಯ ಜನತಾ ಪಾರ್ಟಿ ಆಡಳಿತದಲ್ಲಿ. ಆದರೆ ಯಾವುದು ವ್ಯಾಪ್ತಿಗೆ ಬರದ ವಿಚಾರ ಬಂದಾಗ ಅದು ಕೋಟೆಕಾರ್ ಪಟ್ಟಣ ಪಂಚಾಯತಿನ ವ್ಯಾಪ್ತಿಗೆ ಬರ್ತದೆ ಅಂತ ಹೇಳಿ ನಿಲ್ಲಿಸಿಕೊಳ್ಳುವಂಥ ಕೆಲಸವನ್ನು ನಿಂತು ಮಾಡಿದಿರಿ. ಸನ್ಮಾನ್ಯ ಯು ಟಿ ಖಾದರ್ ಅವರೇ, ನಿಮ್ಮ ಈ ಮುಖವಾಡವನ್ನು ಕಲಚುವ ಕೆಲಸವನ್ನು ನಾವು ಮುಂದೆ ಮಾಡ್ತೇವೆ. ಗೊತ್ತಿರಲಿ, ನೀವು ಒಂದು ವರ್ಷ, ಇನ್ನು ಚುನಾವಣೆಗೆ ಒಂದು ವರ್ಷ ಇರುವಾಗ ನೀವು ಬರ್ತೀರಿ, ಎಲ್ಲರ ಮನೆಗೆ ಬರ್ತೀರಿ, ಈ ಸುಳ್ಳು ಸುಳ್ಳಿನ ಸರಮಾಲೆ ಇಟ್ಕೊಂಡು ಬರ್ತೀರಿ. ಆ ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿ ನಿಮ್ಮ ಮುಖವಾಡ ಕಲಚುವ ಕೆಲಸವನ್ನು ಮುಂದೆ ಮಾಡ್ತೇವೆ. ಗೊತ್ತಿರ್ಬೋದು, ಈಗ ಒಂದು ಆಸ್ತಿಯನ್ನು ರಿಜಿಸ್ಟ್ರೇಷನ್ ಮಾಡಬೇಕಾದ್ರೆ ಎಷ್ಟು ಕಷ್ಟ ಇದೆ ಗೊತ್ತೇ ನಿಮಗೆ? ಎಂತೆಲ್ಲ ಕ ಎಲ್ಲಿ ಎಲ್ಲಿ ಹಣ ಮಾಡ್ಲಿಕ್ಕೆ ಆಗ್ತದೆ ಅಲ್ಲಿ ಎಲ್ಲಿ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಒಂದು ಇ ಸ್ಟ್ಯಾಂಪ್ ಅಭಿದೋತಿಗೆ ಮೊದಲು ಇಪ್ಪತ್ತು ರೂಪಾಯಿ ಇ ಸ್ಟ್ಯಾಂಪ್ ಇತ್ತು, ಈಗ ನೂರು ರೂಪಾಯಿ ಇ ಸ್ಟ್ಯಾಂಪ್ ಬೇಕು. ಎಲ್ಲಿ ನೂರು ರೂಪಾಯಿ ಇ ಸ್ಟ್ಯಾಂಪ್ ಇತ್ತು ಅಲ್ಲಿ ಐನೂರು ರೂಪಾಯಿ ಇ ಸ್ಟ್ಯಾಂಪ್ ಬೇಕು. ಐದು ಪಟ್ಟು ಜಾಸ್ತಿ ಮಾಡಿದಂಥ ಕೀರ್ತಿ ಇದ್ರೆ ಸನ್ಮಾನ್ಯ ಸಿದ್ದರಾಮಯ್ಯ ಸರ್ಕಾರಕ್ಕೆ. ಇವತ್ತು ಯಾವುದೇ ದಸ್ತಾವೇಜನ್ನು ಒಂದು ಒಂದು ಡಾಕ್ಯುಮೆಂಟ್ ಮಾಡಬೇಕಾದ್ರೆ ಇ ಸ್ಟ್ಯಾಂಪ್ ಬೇಕು. ಈ ಇ ಸ್ಟ್ಯಾಂಪಿನ ಒಂದು ಶುಲ್ಕ ಐದು ಫಸ್ಟ್ ಗೊತ್ತಿರ್ಬೋದು, ನೂರ ಇಪ್ಪತ್ತದ್ದು ಐನೂರು ರೂಪಾಯಿ ಆಗಿದೆ. ಹಾಗಿದ್ರೆ ಈ ರೀತಿಯ ಹಣ ಈ ರೀತಿಯ ಒಂದು ಟ್ಯಾಕ್ಸ್ ಕಲೆಕ್ಟ್ ಮಾಡುವಂಥ ಕೆಲಸವನ್ನು ಯಾರು ಮಾಡ್ತಾ ಇದ್ದಾರೆ ಅಂದರೆ, ಒಂದು ಕಡೆ ಪಂಚ ಗ್ಯಾರಂಟಿಯನ್ನು ರಿಲೀಸ್ ಮಾಡಬೇಕಾದ್ರೆ ಅವ್ರಿಗೆ ಹಣ ಬೇಕು. ಅದಕ್ಕೋಸ್ಕರ ಒಂದು ಕಡೆಯಿಂದ ನಾವು ನಿಮಗೆ ಫ್ರೀಯಾಗಿ ಕೊಡ್ತೇವೆ ಅಂತ ಹೇಳೋದು, ಇನ್ನೊಂದು ಕಡೆಯಿಂದ ಟ್ಯಾಕ್ಸ್ ಹಾಕೋದು. ಈ ಟ್ಯಾಕ್ಸ್ ಮಾಡೋ ಕಲ ಹಣದಿಂದ ಅದರಲ್ಲಿ ಟ್ವೆಂಟಿ ಪರ್ಸೆಂಟ್ ಗ್ಯಾರಂಟಿಗೆ ಅನುದಾನ ಮಾಡೋದು, ಏಯ್ಟಿ ಪರ್ಸೆಂಟ್ ಅವರ ಅನುದಾನವನ್ನು ಕಲೆಕ್ಟ್ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ವಿದ್ಯುತ್ ವಿದ್ಯುತ್ ಬಿಲ್ ಗೊತ್ತಿರ್ಬೋದು. ವಿದ್ಯುತ್ ಬಿಲ್ಲಲ್ಲಿ ಈಗ ನೋಡಿ, ಒಮ್ಮೆ ವಿದ್ಯುತ್ ಬಿಲ್ಲನ್ನು ನೋಡಿ, ಟೂ ಹಂಡ್ರೆಡ್ ಪರ್ಸೆಂಟ್ ಅಲ್ಲಿ ಟ್ಯಾಕ್ಸ್ ಹಾಕ್ತಾ ಇದ್ರೆ, ಹಂಡ್ರೆಡ್ ಪರ್ಸೆಂಟ್ ಟ್ಯಾಕ್ಸ್ ಹಾಕ್ತಾ ಇದ್ರೆ. ಮೊದಲು ನೂರ ಹದಿನೈದು ಇದ್ದದ್ದು ಈಗ ಇನ್ನೂರು ಕಳೆದಿದೆ. ಎಷ್ಟು ಹೆಚ್ಚಳ ಮಾಡ್ತಾ ಇದ್ದಾರೆ, ಟ್ಯಾಕ್ಸ್ ಹಾಕ್ತಾ ಇದ್ದಾರೆ ನೋಡಿ. ಪ್ರತಿಯೊಂದು ಪ್ರತಿಯೊಂದು ಇಲಾಖೆಯಲ್ಲಿ ಪ್ರತಿಯೊಂದು ವಿಚಾರದಲ್ಲಿ ಸಿದ್ದರಾಮಯ್ಯನವರು ಟ್ಯಾಕ್ಸ್ ಹಾಕ್ತಾ ಇದ್ದಾರೆ. ನೀವು ಕೇಸ ಡೀಸೆಲ್ ಪೆಟ್ರೋಲ್ ಏರಿಕೆ ಆದ ಕೂಡಲೇ ಹೇಳ್ತೀರಿ ಅದು ಕೇಂದ್ರ ಸರ್ಕಾರದ ಆದೇಶ ಅಂತ ಹೇಳ್ತೀರಿ. ಕೇಳುವಾಗ ನಂಗೆ ಗೊತ್ತಿದ್ದ ಮಟ್ಟಿಗೆ ಅವರು ಸಿದ್ದರಾಮಯ್ಯ ಮಾತಾಡೋ ಸ್ಟೈಲ್ ಅದೇ, ಅದು ಕೇಂದ್ರ ಸರ್ಕಾರ ಅಂತ ಹೇಳ್ತೀರಿ. ನಾನು ಒಂದು ಮಾತೇ ಹೇಳಿ ಹೇಳ್ತೀನಿ, ಕೇಂದ್ರ ಸರ್ಕಾರ ಆದರೆ ಮೊನ್ನೆ ರಾಜ್ಯ ಸರ್ಕಾರ ಹಾಕುವಂಥ ಸೆಸ್ ಒಂದು ಪರ್ಸೆಂಟ್ ಜಾಸ್ತಿ ಮಾಡಿದಿರಲ್ಲ, ಅದು ಯಾರು ಮಾಡಿದ್ದು? ಅದನ್ನು ಹೇಳ್ತೀರಾ? ಜನರ ಮುಂದೆ ಬಂದು ಅದನ್ನು ಹೇಳ್ತೀರಾ? ನೀವು ಅಧಿಕಾರದಲ್ಲಿ ಇದ್ದೀರಲ್ಲ, ಹೇಳ್ತೀರಾ? ತಾಕತ್ತಿದೆಯಾ, ದಮ್ಮಿದೆಯಾ ನಿಮಗೆ? ಸಿದ್ದರಾಮಯ್ಯವರೇ, ನಿಮಗೆ ಕರ್ನಾಟಕ ರಾಜ್ಯದ ಜನರಲ್ಲಿ ಒಂದು ಪರ್ಸೆಂಟ್ ಸೆಸ್ ನಾವು ಹಾಕಿದ್ದೇವೆ, ಪೆಟ್ರೋಲ್ ಡೀಸೆಲ್ ಉತ್ಪನ್ನಗಳಿಗೆ ನಾವು ಒಂದು ಪರ್ಸೆಂಟ್ ಸೆಸ್ ಹಾಕಿದೆ ಅಂತ ಹೇಳಲಿಕ್ಕೆ ತಾಕತ್ತಿದೆಯಾ ನಿಮಗೆ? ಅದಿಲ್ಲ. ಹೇಳುವಾಗ ಹೇಳ್ತೀರಿ ಮಹಿಳೆಯರಿಗೆ ಬಸ್ಸು ಫ್ರೀ. ಹೌದು, ಬಸ್ಸು ಫ್ರೀ ಕೊಟ್ಟಿದ್ದೀರನ್ನ. ಇವತ್ತು K S R T C ಎಷ್ಟು ನಷ್ಟದಲ್ಲಿದೆ ನಮ್ಗೆ ಗೊತ್ತಿದೆ? ಇವತ್ತು K S R T C ಇಲಾಖೆ ಅವರ ಕ ಅವರ ಸಿಬ್ಬಂದಿಗಳಿಗೆ ಕ ಸಂಬಳ ಕೊಡಲ ನಾಲ್ಕು ವರ್ಷ ನಾಲ್ಕು ತಿಂಗಳಾಯ್ತು ಕೊಡದೆ, ನಾಲ್ಕು ತಿಂಗಳು ಸಂಬಳ ಕೊಡದೆ ಆಯಿತು. ಆ ಡ್ರೈವರ್ ಕಂಡಕ್ಟರ ಕಷ್ಟದ ಬಗ್ಗೆ ಯೋಚನೆ ಮಾಡುವಂಥ ಯಾವ ಅಧಿಕಾರಿಗಳು ಕೂಡ ಕರ್ನಾಟಕ ರಾಜ್ಯದಲ್ಲಿ ಈಗಿಲ್ಲ. ಒಂದು ಕಡೆಯಿಂದ ಒಂದು ಕಡೆಯಿಂದ ಹೇಳ್ತಾರೆ ಮಹಿಳೆಯರಿಗೆ ಬಸ್ ಫ್ರೀ ಅಂತ ಹೇಳ್ತಾರೆ. ಗೊತ್ತಿರ ಒಂದು ಒಂದು ಸೂಕ್ಷ್ಮ ನಾವು ಲೆಕ್ಕಾಚಾರ, ಒಬ್ಬ ಮನೆಯಲ್ಲಿ ಮನೆಯಲ್ಲಿ ತನ್ನ ಹೆಂಡತಿಗೆ ಬಸ್ ಫ್ರೀ ಆಗಿದ್ರೆ ಗಂಡನ ಬ ಅಲ್ಲಿ ಹದಿನೈದು ಪರ್ಸೆಂಟ್ ಬಸ್ ಜಾಸ್ತಿ ಮಾಡಿದ್ದಾರೆ ಟಿಕೆಟ್.
ಟಿಕೆಟ್ ಜಾಸ್ತಿ ಮಾಡಿದ್ದಾರೆ. ಆಗಿರುವಾಗ ಹದಿನೈದು ಪರ್ಸೆಂಟ್ ಜಾಸ್ತಿ ಮಾಡಿದರೆ ಗಂಡನ ಗಂಡ ಗಂಡನ ಕಿಸೆಯಿಂದ ಹದಿನೈದು ಪರ್ಸೆಂಟ್ ಟಿಕೆಟ್ ಜಾಸ್ತಿ ಹೋಗ್ತಾ ಇದೆ. ಹಾಗಿದ್ರೆ ಮಹಿಳೆ ಅವನ ಹೆಂಡತಿಗೆ ಬಸ್ ಪ್ರಯಾಣಿಕ ಫ್ರೀ ಕೊಟ್ಟರೆ ಏನು ಲಾಭ ಉಂಟು ಜನರಿಗೆ? ಮಹಿಳೆಯರಿಗೆ ಫ್ರೀ ಕೊಡುವುದು, ಗಂಡನಿಂದ ಗಂಡನ ಜೇಬಿಂದ ನೂರು ರೂಪಾಯಿ ತೆಗೆದುಕೊಂಡು ಹೆಂಡತಿಗೆ ಹತ್ತು ರೂಪಾಯಿಗೆ ಫ್ರೀ ಕೊಟ್ಟರೆ ಅದು ಯಾವ ರೀತಿಯ ಲೆಕ್ಕಾಚಾರ ರೀ ನಿಮ್ಮದು? ಇದನ್ನು ಗ್ಯಾರಂಟಿ ಅಂತ ಹೇಳ್ತಾರ? ಇವತ್ತು ಗೃಹಲಕ್ಷ್ಮಿ ಅಂತ ಹೇಳ್ತಾ ಇದ್ದಾರೆ, ಎರಡು ಸಾವಿರ ನಾವು ಕೊಡ್ತಾ ಇದ್ದೇವೆ. ಸನ್ಮಾನ್ಯ ಶ್ರೀಮತಿ ಲಕ್ಷ್ಮಿ ಹೆಬ್ಬಾಳ್ಕರ್ ಹತ್ರ ನೀವು ಕೇಳಿ ಒಮ್ಮೆ. ಪಾಪ ಅವರು ಈ ಮೀಡಿಯಾದವರನ್ನು ಬೇಸ್ ಮಾಡಲಿಕ್ಕೆ ಅವ್ರಿಗೆ ಕಷ್ಟ ಆಗ್ತಾ ಉಂಟು. ಕಳೆದ ಐದು ತಿಂಗಳ ನಾಲ್ಕು ತಿಂಗಳಿಂದ ಈ ಗೃಹಲಕ್ಷ್ಮಿ ಹಣ ಬರ್ತಾ ಇಲ್ಲ, ಗೊತ್ತಾಯ್ತಾ ಇಲ್ಲ? ಈ ವಿಚಾರವನ್ನು ಮಾಧ್ಯಮದವರು ಪ್ರಶ್ನೆ ಮಾಡಿದರೆ ಅವರಿಗೆ ಅದಕ್ಕೆ ಉತ್ತರ ಕೊಡ್ಲಿಕ್ಕೇನೆ ಆಗುವುದಿಲ್ಲ. ಅದಕ್ಕೆ ಮೊನ್ನೆ ಡಿ ಕೆ she ಅವರು ಬಾರಿ ಬಾರಿ ಒಂದು ಅದರಲ್ಲಿ ಹೇಳುವಾಗ ಹೇಳ್ತಾ ಇದ್ದಾರೆ, ನಾವು ಗ್ಯಾರಂಟಿ ಹಣ ಗೃಹಲಕ್ಷ್ಮಿ ಹಣ ಕೊಡ್ತೇವೆ ಅಂತ ಹೇಳಿದ್ದೇವೆ, ಪ್ರತಿ ತಿಂಗಳು ಕೊಡ್ತೇವೆ ಅಂತ ಹೇಳಿದ್ದಾರಾ? ಈ ರೀತಿಯ ಒಂದು ಉತ್ತರ ಕೊಡ್ತಾ ಇದೆ ಕೊಡ್ತಾ ಇತ್ತು. ಸೊ ನೋಡಿ, ಜನರನ್ನು ಮೋಸ ಮಾಡಿ ಜನರಿಗೆ ಆಶ್ವಾಸನೆಯನ್ನು ಕೊಟ್ಟು ಮತವನ್ನು ಗಿಟ್ಟಿಸಿಕೊಂಡು ಎರಡು ವರ್ಷದಿಂದ ಆಡಳಿತ ಮಾಡುತ್ತಿರುವಂಥ ಈ ಸ ಕಾಂಗ್ರೆಸ್ ಸರ್ಕಾರದಿಂದಾಗಿ ಜನಸಾಮಾನ್ಯರು ಒಂದು ಇಲಾಖೆಯಿಂದ ಮತ್ತೊಂದು ಇಲಾಖೆ ಅಲೆದಾಡುವಂಥ ಪರಿಸ್ಥಿತಿಯನ್ನು ತಂದುಕೊಟ್ಟವರು ಆ ಒಂದು ಕೀರ್ತಿ ಇದ್ದರೆ ಅದು ಸಿದ್ದರಾಮಯ್ಯವರಿಗೆ. ಇವತ್ತು ಬೇಕಾದರೆ ಯಾವ ಇಲಾಖೆಗೆ ಕೂಡ ನೀವು ಹೋಗಿ ನೋಡಿ, ಭ್ರಷ್ಟಾಚಾರ ತಾಂಡವಾಡ್ತಾ ಇದೆ. ಯಾಕಂದರೆ ಬಿ ಆರ್ ಪಾಟೀಲ್ ಅವರೇ ಅಡ್ಮಿಟ್ ಮಾಡಿದ್ದಾರೆ, ಒಬ್ಬ ಅವರ ಎಮ್ ಎಲ್ ಎನೇ ಅಡ್ಮಿಟ್ ಮಾಡಿದ್ದಾರೆ ಭ್ರಷ್ಟಾಚಾರ ಇದೆ. ಒಂದು ವಸತಿ ಯೋಜನೆಯಲ್ಲಿ ವಸತಿ ತೆಗೆದುಕೊಳ್ಬೇಕಾದ್ರೆ ಅಧಿಕಾರಿಗಳಿಗೆ ಹಣ ಕೊಡಬೇಕು. ಬೇರೆ ಯಾರು ಹೇಳಿದ್ದಲ್ಲ, ಕಾಂಗ್ರೆಸ್ಸಿನ ಬಿಜೆಪಿಯ ಶಾಸಕರು ಹೇಳಿದಲ್ಲ ಈ ಮಾತು, ಕಾಂಗ್ರೆಸ್ಸಿನ ಒಂದು ಹಿರಿಯ ಶಾಸಕರು ಹೇಳಿದಂಥ ಮಾತು. ಹಾಗಿದ್ರೆ ಒಂದು ಗೊತ್ತಿರ್ಬೋದು, ಒಬ್ಬ ಒಬ್ಬ ಬಡ ಜನ ತನ್ನ ಆಶ್ರಯ ಯೋಜನೆಯಲ್ಲಿ ಒಂದು ಮನೆ ಮನೆ ಸರ್ಕಾರದ ಯೋಜನೆಯಲ್ಲಿ ತೆಕ್ಕೊಂದು ಸರ್ಕಾರವನ್ನು ಪಡೆಯಬೇಕಾದ್ರೆ ಒಬ್ಬ ಅವ ಎಷ್ಟು ಅವ ಲಂಚ ಕೊಟ್ಟು ತೆಗೆದುಕೊಳ್ಬೇಕಾದ್ರೆ ಅವನ ಪರಿಸ್ಥಿತಿ ಹೇಗಿರಬೇಕು? ಯಾರಿಗೋ ಒಬ್ಬ ಬಡ ಜನರಿಗೆ ವಸತಿ ಯೋಜನೆಯಲ್ಲಿ ನಂಗೆ ಮನೆ ಆಗಬೇಕು, ಸ್ವಂತ ಒಂದು ಮನೆ ಆಗಬೇಕು ಅಂತ ಮಹತ್ವಾಕಾಂಕ್ಷೆಯನ್ನು ಇಟ್ಟುಕೊಂಡು ಇವತ್ತು ಸರ್ಕಾರದ ಯೋಜನೆಗೆ ಅರ್ಜಿಯನ್ನು ಹಾಕ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಅಲ್ಲಿಯೂ ಕೂಡ ಭ್ರಷ್ಟಾಚಾರ ಆದರೆ ಜನಸಾಮಾನ್ಯರು ಎಲ್ಲಿ ಹೋಗಬೇಕು ಸ್ವಾಮಿ? ಅದಕ್ಕೆ ಸಮಸ್ತ ನಾಗರಿಕ ಬಂಧುಗಳಲ್ಲಿ ನಾನು ವಿನಂತಿ ಮಾಡ್ತಾ ಇದ್ದೇನೆ. ನಿಮಗೆ ಈ ಹಿಂದೆ ಗೊತ್ತಿರ್ಬೋದು, ಸನ್ಮಾನ್ಯ ಯಡಿಯೂರಪ್ಪನವರು ಸರ್ಕಾರ ಇರುವಾಗ, ಬಸವರಾಜ ಬೊಮ್ಮಾಯಿಯವರು ಸರ್ಕಾರ ಇರುವಾಗ ಜನಪರ ಆಡಳಿತವನ್ನು ಕೊಟ್ಟಿದ್ದಾರೆ. ಈ ಜನಪರ ಆಡಳಿತವನ್ನು ಸಿಗಬೇಕಾದರೆ ತಾವು ಬರತಕ್ಕಂಥ ಚುನಾವಣೆಗಳಲ್ಲಿ ಈ ಕಾಂಗ್ರೆಸ್ ಸರ್ಕಾರವನ್ನು ಆಡಳಿತ ಆಡಳಿತದಿಂದ ಕೆಳಗಿಳಿಸುವ ಕೆಲಸವನ್ನು ಮಾಡಬೇಕು. ಇಲ್ಲವಾದಲ್ಲಿ ಕಡಾಖಂಡಿತವಾಗಿ ಹೇಳ್ತಾ ಇದ್ದೇನೆ, ಇನ್ನು ನಮ್ಮ ಪರಿಸ್ಥಿತಿ ಎಲ್ಲಿ ಮುಟ್ಟುತ್ತೆ ಅಂತ ಹೇಳಿದರೆ, ಇಲ್ಲಿ ಇಡೀ ಒಂದು ಜನಸಾಮಾನ್ಯರು ಕೆ ವಾಸ ಮಾಡಲಿಕ್ಕೂ ಸರಿಯಾದ ಒಂದು ವ್ಯವಸ್ಥೆ ಇಲ್ಲದಂತಹ ಸಂದರ್ಭದಲ್ಲಿ ಕೆಲಸವನ್ನು ಮಾಡಲಿಕ್ಕೆ ಇಲ್ಲ. ಯಾಕೆಂದರೆ ಈ ಎಲ್ಲ ವಿಚಾರಗಳನ್ನು, ಜನರ ವಿರೋಧಿ ನೀತಿಗಳನ್ನು ನಿರ್ವಹಿಸಿಕೊಂಡು ಹೋಗುತ್ತಿರುವಂಥ ಸನ್ಮಾನ್ಯ ಸಿದ್ದರಾಮಯ್ಯನವರ ಸರ್ಕಾರವನ್ನು ಆದಷ್ಟು ಬೇಗ ಅಧಿಕಾರದಲ್ಲಿ ಕೆಳಗಿಳಿಸುವ ಕೆಲಸವನ್ನು ನಾವು ಮಾಡಬೇಕು. ಅದಕ್ಕೆ ಜನಸಾಮಾನ್ಯರ ಸಹಕಾರ ಕೂಡ ಇದೇ ಬೇಕು. ಮುಂದೆ ಕೂಡ ಇದೇ ರೀತಿಯ ಪ್ರತಿಭಟನೆಯನ್ನು ನಮ್ಮ ಕ್ಷೇತ್ರದ ವತಿಯಿಂದ ನಾವು ಮಾಡಲಿಕ್ಕಿದ್ದೇವೆ. ಸನ್ಮಾನ್ಯ ಯು ಟಿ ಖಾದರ್ ನೀವು ಸ್ವಲ್ಪ ನೋಡಿಕೊಳ್ಳಬೇಕು. ಯಾಕೆಂದರೆ ನೀವು ಇಂಥ ಗೌರವಾನ್ವಿತ ಹುದ್ದೆಯಲ್ಲಿ ಇದ್ದರೂ ಕೂಡ ಈ ಕ್ಷೇತ್ರದ ಶಾಸಕರು ಒಂದು ದಿನ ಆದರೂ ಈ ಜನಸಾಮಾನ್ಯರ ಕಷ್ಟವನ್ನು ಕೇಳಿದ್ದೀರಾ? ನೀವು ಮಾತಾಡುವಾಗ ಅವತ್ತೊಮ್ಮೆ ಕೆಲವೊಂದು ವಿಚಾರ ಮಾತಾಡುವಾಗ ಮೇಧಾವಿಯಾಗಿ ಮಾಡ್ತಾ ಇರ್ತೀವಿ. ಇಡೀ ಚುನಾವಣೆಗೆ ಆರು ತಿಂಗಳು ಒಂದು ತಿಂಗಳಿರುವಾಗ ಇಡೀ ಕ್ಷೇತ್ರವನ್ನು ಬಂದು ಜನರಲ್ಲಿ ಸುಳ್ಳು ಸುಳ್ಳು ಹೇಳಿ ಜನ ನಾನೆಲ್ಲರ ಪರ ಇದ್ದೇನೆ ಅಂತ ಹೇಳುತ್ತಾ ಓಟನ್ನು ಪಡ್ಕೊಂಡು ಒಮ್ಮೆ ಎಮ್ ಎಲ್ ಎ ಆಗ್ತೀರಿ, ಮತ್ತೆ ಮೂರು ವರ್ಷ ಇಲ್ಲ ನೀವು. ನಾನು ಈಗಲೂ ಹೇಳ್ತಾ ಇದ್ದೇನೆ, ನಾನು ಬಹಿರಂಗ ಚರ್ಚೆಗೆ ಯು ಟಿ ಖಾದರ್ ಅವರ ಜೊತೆ ನಾನು ಬಹಿರಂಗ ಚರ್ಚೆಗೆ ನಾನು ನಿಲ್ತೇನೆ. ಯಾಕೆಂದರೆ ನೀವು ನಿಮ್ಮ ಸರ್ಕಾರ ಎರಡು ವರ್ಷದಿಂದ ಎಷ್ಟು ಅನುದಾನ ಈ ಕ್ಷೇತ್ರಕ್ಕೆ ತಂದಿದ್ದೀರಿ, ಇದರ ಹಿಂದೆ ಇದ್ದಂಥ ಬಿ ಜೆ ಪಿ ಸರ್ಕಾರ ಇರುವಾಗ ಎಷ್ಟು ಕ್ಷೇತ್ರಕ್ಕೆ ಅನುದಾನ ತಂದಿದ್ದೀರಿ. ಈ ಲೆಕ್ಕಾಚಾರವನ್ನು ನೀವು ಬಹಿರಂಗವಾಗಿ ಜನಸಾಮಾನ್ಯರ ನಡುವೆ ಇಡಬೇಕು. ಇಲ್ಲವಿದ್ದ ಇಲ್ಲವಾದಲ್ಲಿ ತಾವು ಕೂಡ ಈ ಜನಸಾಮಾನ್ಯ ಶಾಪಕ್ಕೆ ಬೀಳ್ತೀರಿ. ಮುಂದಿನ ಚುನಾವಣೆಯಲ್ಲಿ ಕೂಡ ಹೇಳ್ತೇನೆ, ಇಲ್ಲಿಯ ಇಲ್ಲಿಯ ಜನರು ನಿಮ್ಮ ಮುಂದೆ ತಿರುಗಿ ಬೀಳುವ ಕೆಲಸವನ್ನು ನಾವು ಮಾಡಿಯೇ ಮಾಡುತ್ತೇವೆ. ಜನಸಾಮಾನ್ಯರ ಕಡೆ ನಾವು ಹೋಗ್ತಾ ಇದ್ದೇವೆ. ಜನ ಕಷ್ಟಗಳಿಗೆ ಮೊನ್ನೆ ಗೊತ್ತಾಗಿರ್ಬೋದು ನಿಮಗೆ, ವಿಪರೀತ ಮಳೆಯಿಂದಾಗಿ ಅಲ್ಲಿ ಅಲ್ಲಿ ಕೃತಕ ನೆಲೆಗಳು ನೆರೆಗಳು ಬರುವಂತಹ ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿಯ ನೇತೃತ್ವದಲ್ಲಿರತಕ್ಕಂಥ ಎಲ್ಲ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಜನಪ್ರತಿನಿಧಿಗಳು ಎಲ್ಲ ಕ್ಷೇತ್ರಗಳ ಅಲ್ಲಿ ಜನಸಾಮಾನ್ಯರ ಸ್ಪಂದನೆಗೆ, ಅವರ ಕಷ್ಟಕ್ಕೆ ಸ್ಪಂದನೆ ಕೊಟ್ಟಂಥ ಕೀರ್ತಿ ಇದ್ದರೆ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಎಲ್ಲರೂ ಸೇರಿ ಆ ಜನರ ಕಷ್ಟಗಳನ್ನು ಕಷ್ಟಗಳಿಗೆ ಪೂರಕವಾದ ಕೆಲಸವನ್ನು ಮಾಡಿದ್ದಾರೆ. ತಾವೆಲ್ಲಿದ್ದೀರಿ ಸ್ವಾಮಿ? ಸನ್ಮಾನ್ಯ ಶಾಸಕರೇ, ತಾವೆಲ್ಲಿದ್ದೀರಿ? ಇಷ್ಟೊಂದು ದೊಡ್ಡ ಅನಾಹುತ ಕೂಡ ನಮ್ಮಲ್ಲಿ ಆಯಿತು. ಈ ಕ್ಷೇತ್ರದಲ್ಲಿ ನಾವು ಎಣಿಸದ ಕೆಲವೊಂದು ಘಟನೆಗಳು ನಡೆದು ಹೋಯಿತು. ಆ ಸಂದರ್ಭ ತಾವಿಲ್ಲ. ಅದು ಎಷ್ಟು ಸಮಯದ ನಂತರ ಬಂದು ನೀವು ಆ ಬಗ್ಗೆ ಮಾತಾಡಿದರೆ ಜನಸಾಮಾನ್ಯರು ಇದನ್ನು ಕೇಳ್ತಾರಾ? ಅದಕ್ಕೋಸ್ಕರ ನಮ್ಮ ಜನರ ಸ್ಪಂದನೆಗೆ, ಜನರ ಕಷ್ಟ ಕಷ್ಟಕ್ಕೆ ಸ್ಪಂದನೆ ಕೊಡದಂಥ ನಮಗೆ ಈ ಶಾಸಕರು ಬೇಕಾ? ಈ ಕ್ಷೇತ್ರಕ್ಕೆ ಯು ಟಿ ಖಾದರ್ ಶಾಸಕರು ಬೇಕಾ ಎಂಬ ವಿಚಾರವನ್ನು ಯೋಚನೆ ಮಾಡಬೇಕದು ಜನಸಾಮಾನ್ಯರು. ಮಂಗಳೂರು ವಿಧಾನಸಭಾ ಕ್ಷೇತ್ರದಲ್ಲಿ ಈ ಬಗ್ಗೆ ಯೋಚನೆ ಮಾಡುವಂಥ ಕೆಲಸವನ್ನು ನೀವು ಮಾಡಬೇಕು. ಮುಂದಿನ ದಿನಗಳಲ್ಲಿ ಈ ಜನವಿರೋಧಿ ಕಾಂಗ್ರೆಸ್ ಸರ್ಕಾರವನ್ನು ಅಧಿಕಾರದಿಂದ ಕೆಳಗಿಳಿಸುವ ಕೆಲಸವನ್ನು ನಾವೆಲ್ಲ ಮಾಡಬೇಕು. ಅದಕ್ಕೋಸ್ಕರ ಭಾರತೀಯ ಜನತಾ ಪಾರ್ಟಿಯ ಜೊತೆ ಸಮಸ್ತ ನಾಗರಿಕರು ನಮ್ಮಲ್ಲಿ ಕೈ ಜೋಡಿಸಬೇಕು. ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಸರ್ಕಾರ ಮಾಡತಕ್ಕಂಥ ಈ ಜನವಿರೋಧಿ ವಿಚಾರಗಳ ಬಗ್ಗೆ ಇಲಾಖೆ ಇಲಾಖೆಯಲ್ಲಿ ಪ್ರತಿಭಟನೆ ಮಾಡಲಿಕ್ಕೆ ನಾವು ಇದ್ದೇವೆ. ಈ ಬಗ್ಗೆ ಕೂಡ ಮುಂದಿನ ದಿನಗಳಲ್ಲಿ ನಾವು ಮಾಡಿಯೇ ಮಾಡ್ತೇವೆ. ಎಲ್ಲಿ ಕೂಡ ಎಲ್ಲಿ ಜನಸಾಮಾನ್ಯರ ಬಗ್ಗೆ ಇಲಾಖೆಯ ಯಾವ ಇಲಾಖೆ ಅಧಿಕಾರಿ ಆಗಲಿ, ಜನಸಾಮಾನ್ಯರ ಬಗ್ಗೆ ಯಾವ ಜ ಕಾಂಗ್ರೆಸ್ ಸರ್ಕಾರದ ಒಬ್ಬ ಮಂತ್ರಿ ಆಗಲಿ ಸ್ಪಂದನೆ ಕೊಡುವುದಿಲ್ಲ ಅಂದರೆ ಅದರ ವಿರುದ್ಧ ಪ್ರತಿಭಟನೆ ಮಾಡಲಿಕ್ಕೆ ನಾವು ಭಾರತೀಯ ಜನತಾ ಪಾರ್ಟಿ ಈ ಬಗ್ಗೆ ಸಜ್ಜಾಗಿರುತ್ತದೆ ಎಂದು ಹೇಳಿ ನನ್ನ ಎರಡು ಮಾತನ್ನು ಜೈ ಶ್ರೀರಾಮ್.
ಭಲೋ ಭಾರತ್ ಮಾತಾ ಕಿ. ಒಂದೇ ಒಂದೇ ಜನವಿರೋಧಿ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ, ಜನವಿರೋಧಿ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ. ಜನರ ಜೇಬು ಬತ್ತಿದೆ, ಕಾಂಗ್ರೆಸ್ ಸತ್ತಿದೆ. ಜನರ ಜೇಬು ಬತ್ತಿದೆ, ಜನರ ಜೇಬು ಬತ್ತಿದೆ. ಸಂಧ್ಯಾ ಸುರಕ್ಷೆಗೆ ಹಣವಿಲ್ಲ, ಸಂಧ್ಯಾ ಸುರಕ್ಷತೆಗೆ ಹಣವಿಲ್ಲ, ಹಗರಣಗಳಿಗೆ ಕೊನೆಯಿಲ್ಲ, ವೃದ್ಧಾಪ್ಯ ವೇತನಕ್ಕೆ ಹಣವಿಲ್ಲ, ವೃದ್ಧಾಪ್ಯ ವೇತನಕ್ಕೆ ಹಣವಿಲ್ಲ. ಸಿಎಂ ಬೊಡೆದಿಗೆ ಮೂಡ ಸೈಟ್, ಕಾಂಗ್ರೆಸ್ ಸಿಎಂ ಬೊಡೆದಿಗೆ ಮೂಡ. ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ. ಭಾರತೀಯ ಜನತಾ ಪಾರ್ಟಿ ಕಿ, ಭಾರತೀಯ ಜನತಾ ಪಾರ್ಟಿ ಕಿ. ಜನವಿರೋಧಿ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ, ಗೂಂಡಾ ಸಿದ್ದರಾಮಯ್ಯ ಸರ್ಕಾರಕ್ಕೆ, ಇಲಾಖೆಯ ಅಧಿಕಾರ ದುರ್ ದುರುಪಯೋಗ ಪಡಿಸಿದ ಸಿದ್ದರಾಮಯ್ಯ ಸರ್ಕಾರಕ್ಕೆ, ರೌಡಿ ಶೀಟರ್ ಸಿದ್ದರಾಮಯ್ಯ ಸರ್ಕಾರಕ್ಕೆ, ಜನವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಹಗರಣದ ರೂವಾರಿ ಯುಟಿ ಖಾದರ್ಗೆ, ಒಂಬತ್ತು ಕೆರೆಯ ನಿವೇಶನದ ಹಗರಣದ ಸರದಾರ ಯುಟಿ ಖಾದರ್ಗೆ. ಭಲೋ ಭಾರತ್ ಮಾತಾ ಕಿ. ಜನವಿರೋಧಿ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಮಂಗಳೂರು ವಿಧಾನಸಭಾ ಕ್ಷೇತ್ರ ಕೋಟೆಕಾರ್ ಮಹಾಶಕ್ತಿ ಕೇಂದ್ರ ವತಿಯಿಂದ ರಾಜ್ಯ ಸರ್ಕಾರ ವಿರುದ್ಧ ಇವತ್ತು ಪ್ರತಿಭಟನೆ ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ. ಇದಕ್ಕೆ ಆಗಮಿಸಿದ ಮಂಡಲದ ಪ್ರಧಾನ ಕಾರ್ಯದರ್ಶಿ ಮೋಹನ್ ರಾಜ್ ಕೆ ಆರ್ ಹಾಗೂ ಎಲ್ಲ ಸೇರಿರುವ ಭಾರತೀಯ ಜನತಾ ಪಾರ್ಟಿಯ ಜವಾಬ್ದಾರಿಯುತ ಸದಸ್ಯರೇ ಹಾಗೂ ಎಲ್ಲ ಕಾರ್ಯಕರ್ತರೇ, ರಾಜ್ಯ ಸರ ಕಾಂಗ್ರೆಸ್ ರಾಜ್ಯ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಜನಸಾಮಾನ್ಯರಿಗೆ ತುಂಬ ಒಂದು ಬದುಕಲು ಕಷ್ಟ ಆಗುವಂಥ ಪರಿಸ್ಥಿತಿ ಎದುರಾಗಿದೆ. ಸಾಧಾರಣ ಒಂದು ಎರಡು ವರ್ಷದಿಂದ ಒಂದು ಬಿ ಪಿ ಎಲ್ ಕಾರ್ಡ್, ಯಾರಿಗಾದರೂ ಒಂದು ಮನೆ ಕಟ್ಟಿ ಒಂದು ಹೊಸತು ಬಿ ಪಿ ಎಲ್ ಬಡವರಿಗೆ ಬಿ ಪಿ ಎಲ್ ಕಾರ್ಡ್ ಮಾಡಬೇಕಾದ್ರೆ ಅದರದ್ದು ಸಹ ಕೂಡ ಒಂದು ವ್ಯವಸ್ಥೆ, ಸೈಟು ಓಪನ್ ಆಗುವುದಿಲ್ಲ ಈಗ. ಅದೊಂದು ತುಂಬ ಕಷ್ಟಕರವಾಗಿದೆ. ಹಾಗೂ ಒಂದು ನಮ್ಮ ಅಧಿಕಾರ ಅಧಿಕಾರಿ ಇದು ಜನನ ಮರಣ ಸರ್ಟಿಫಿಕೇಟ್, ಒಂದು ಜನನ ಮರಣ ಸರ್ಟಿಫಿಕೇಟ್ ತೆಗಿಬೇಕಿದ್ರೆ ಒಂದು ಕಾಪಿಗೆ ಐದು ರೂಪಾಯಿ ಇತ್ತು. ಈಗ ಅದನ್ನೇ ಒಂದು ಎರಡು ಮೂರು ತಿಂಗಳಿಂದ ಐವತ್ತು ರೂಪಾಯಿಗೆ ಏರಿಸಿದ್ದಾರೆ. ಇದೆಲ್ಲ ಒಂದು ಕಷ್ಟದ ಪರಿಸ್ಥಿತಿ. ಹಾಗೆ ವಾಜಪೇಯಿ ವಸತಿ ಯೋಜನೆಯಿಂದ ಒಂದೂವರೆ ಲಕ್ಷ, ನಮ್ಮ ಕೇಂದ್ರ ಸ ಪ್ರಧಾನಮಂತ್ರಿ ಆವಾಸ್ ಯೋಜನೆಯಿಂದ ಒಂದೂವರೆ ಲಕ್ಷ ಹಾಗೂ ವಾಜಪೇಯಿ ವಸತಿ ಯೋಜನೆಯಿಂದ ಒಂದು ಇಪ್ಪತ್ತು ಲಕ್ಷ ಪಾಪದವರಿಗೆ ಮನೆ ಕಟ್ಟಲಿಕ್ಕೆ ಒಂದು ಸಿಗುತ್ತಿತ್ತು. ಅದನ್ನು ಕೂಡ ಅದಕ್ಕೆ ಕೂಡ ಈ ರಾಜ್ಯ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಕೊಲ್ಲಿ ಇಟ್ಟಿದೆ. ಹಾಗೆ ಒಂದು ಬಡವರಿಗೆ ಮನು ಮನೆ ಕಟ್ಟಲು ಒಂದು ಮರಳಾಗಿರ್ಬೋದು, ಕಲ್ಲಾಗಿರ್ಬೋದು, ಅದು ಕೂಡ ಸಿಗದಂತಹ ಪರಿಸ್ಥಿತಿ ಎದುರಾಗಿದೆ. ಈಗ ಎಷ್ಟೋ ಮಂದಿ ಕೂಲಿ ಕಾರ್ಮಿಕರು ಕೆಲಸ ಇಲ್ಲದೆ ಮನೆಯಲ್ಲೇ ಕೂತ್ಕೊಳ್ಳುವಂತಹ ಪರಿಸ್ಥಿತಿ ಎದುರಾಗಿದೆ. ಹಾಗೆ ಎಲ್ಲ ರೀತಿಯಲ್ಲಿ ಒಂದು ಕಾಂಗ್ರೆಸ್ ಸರ್ಕಾರ ಒಂದು ಜನಸಾಮಾನ್ಯರಿಗೆ ತುಂಬ ಒಂದು ಪೆಟ್ಟು ಬೀಳುವಂತಹ ಒಂದು ಪರಿಸ್ಥಿತಿಯನ್ನು ಸೃಷ್ಟಿ ಮಾಡಿದ್ದಾರೆ. ಇದಕ್ಕೆಲ್ಲ ಒಂದು ದಿನ ಅಂತ್ಯ ನಾವು ಖಂಡಿತವಾಗಿಯೂ ಕಾಣಿಸ್ತೇವೆ. ಹಾಗೆ ಇನ್ನು ಮುಂದೆ ಇಂಥ ಪರಿಸ್ಥಿತಿ ಎದುರಾದರೆ ಖಂಡಿತವಾಗಿಯೂ ಭಾರತೀಯ ಜನತಾ ಪಾರ್ಟಿಯಿಂದ ಇನ್ನು ಮುಂದೆ ಕೂಡ ನಾವು ಹೋರಾಟವನ್ನು ಮಾಡ್ತೇವೆ. ಎಲ್ಲರೂ ನಾ ಜನಸಾಮಾನ್ಯರು ಇದಕ್ಕೆ ಸಹಕರಿಸಬೇಕಂತ ಕೇಳುತ್ತಾ ನನ್ನೆರಡು ಮಾತನ್ನು ನಿಲ್ಲಿಸ್ತೇನೆ.
ರಾಜ್ಯ ಸರ್ಕಾರದ ವಿರುದ್ಧ ಇಂದು ನಮ್ಮ ಪ್ರತಿಭಟನೆಗೆ ನಮ್ಮ ಬಿ ಜೆ ಪಿಯ ವತಿಯಿಂದ ನಮ್ಮ ವಕ್ತಾರರಾದ ಹಾಗೆ ಪ್ರಧಾನ ಕಾರ್ಯದರ್ಶಿಯಾದ ಮೋಹನ್ ರಾಜ್ ಕೆ ಆರ್ ಬಂದಿದ್ದಾರೆ. ಅವರಿಗೆ ನಾವು ಧನ್ಯವಾದ ಸಲ್ಲಿಸುತ್ತಾ, ಹಾಗೆ ಗ್ರಾಮ ಪಂಚಾಯತ್ ಪಟ್ಟಣ ಪಂಚಾಯತ್ ಅಧ್ಯಕ್ಷರಾದ ದಿವ್ಯಾ ಶೆಟ್ಟಿಗೂ ಕೂಡ ಧನ್ಯವಾದ ಅರ್ಪಿಸುತ್ತಾ, ಎಲ್ಲ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಪದಾಧಿಕಾರಿಗಳಿಗೆ ಹಾಗೂ ಕಾರ್ಯಕರ್ತರಿಗೆ ನಾನು ಧನ್ಯವಾದಗಳನ್ನು ಸಲ್ಲಿಸುತ್ತಾ, ನಮ್ಮ ಮಾಧ್ಯಮ ಮಿತ್ರರು ಹಾಗೆ ಪೊಲೀಸ್ ಸಿಬ್ಬಂದಿ ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.